ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆ ತಾಳಿಕೋಟೆ ನಗರದಲ್ಲಿ ಕಳೆದ 6 ದಿನಗಳಿಂದ ಶ್ರೀ ಮಹಾಶಿವಶರಣ ಸಮಗಾರ ಚಮ್ಮಾರ ಸಮಾಜದ ವತಿಯಿಂದ ಒಂದು ಹೋರಾಟ ನಡೀತಾ ಇದೆ. ಈ ಹೋರಾಟ ಯಾಕೆ ನಡೆಯಾಕತ್ತೈತಿ, ಇವ್ರ ಮೇಲೆ ಏನು ಅನ್ಯಾಯ ಆಗೈತಿ ಅನ್ನೋದು ನಾನು ನಿಮ್ಮ ಮುಂದೆ ಮತ್ತೊಮ್ಮೆ ವಿಸ್ತಾರ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಆಲ್ರೆಡಿ ತಾವೆಲ್ಲ ಪತ್ರಿಕಾ ಮಿತ್ರರು ನಮ್ಮ ಜೊತೆಗೆ ನಿಂತು ನಮಗೆ ಧೈರ್ಯ ಕೊಡುವಂಥ ಕೆಲಸ ಅಲ್ಲದೆ ಇಡೀ ನಾಡಿಗೆ ಈ ಸುದ್ದಿಯನ್ನು ಮುಟ್ಟಿಸುವಂಥ ಕೆಲಸ ತಾವೆಲ್ಲರೂ ಮಾಡಿದ್ದೀರಿ. ನನ್ನ ಸಮಾಜದ ಪರವಾಗಿ ಮತ್ತು
ಮಾನ್ಯರೇ, ಈ ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾಳಿಕೋಟಿ ಪುರಸಭೆ ವ್ಯಾಪ್ತಿಗೆ ಒಳಪಡುವ 23 ಲಿಕ್ಕರ್ ಅಂಗಡಿಗಳನ್ನು ರಸ್ತೆ ಅಗಲೀಕರಣ ಮಾಡುವ ನೆಪದಲ್ಲಿ ತೆರವು ಕಾರ್ಯಾಚರಣೆ ಮಾಡಿದ್ದು, ಶ್ರೀ ಮಹಾಶರಣ ಹರಳಯ್ಯ ಸಮಾಜದ ಪರಿಶಿಷ್ಟ ಜಾತಿಯ ಕಡು ಬಡತನದ ಕುಟುಂಬಗಳು ಚರ್ಮದ ಉದ್ಯೋಗ ಮಾಡಿ ತಮ್ಮ ಉಪಜೀವನವನ್ನು ಮಾಡುತ್ತಿರುವರು ಇಂದು ಬೀದಿ ಪಾಲಾಗಿದ್ದಾರೆ. ತಾಳಿಕೋಟೆಯ ಪುರಸಭೆಯ ಮುಖ್ಯಾಧಿಕಾರಿಗಳು ನ್ಯಾಯಾಲಯದ ತಡೆಯಾಜ್ಞೆ ಇದ್ದಾಗೂ ಸಹ ಉದ್ದೇಶಪೂರ್ವಕವಾಗಿ ದಲಿತರ ಮೇಲೆ ತಮ್ಮ ಸಿಬ್ಬಂದಿಯೊಡನೆ ದಬ್ಬಾಳಿಕೆ ಮಾಡಿ ಅಧಿಕಾರದ ದುರುಪಯೋಗ ಮಾಡಿ ಅನ್ಯಾಯವೆಸಗಿದ್ದಾರೆ. ಚರ್ಮಗಾರರ ಅಂಗಡಿಗಳನ್ನು ಸುಮಾರು 65 ವರ್ಷಗಳಿಂದ ಇಲ್ಲಿಯೇ ಇಟ್ಟು ತಮ್ಮ ವ್ಯಾಪಾರ ಉದ್ಯೋಗ ಮಾಡುತ್ತಾ ಬಂದಿದ್ದಾರೆ. ಮಾನ್ಯರು ಶ್ರೀ ಮಹಾಶರಣ ಹರಳಯ್ಯ ಸಮಾಜದ ಬಡ ಕುಟುಂಬಗಳಿಗಾದ ಅನ್ಯಾಯವನ್ನು ಸರಿಪಡಿಸಿ ಹಣಕಾಸಿನ ನೆರವು ನೀಡಿ ಅವರಿಗೆ ಸರ್ಕಾರದ ಅನುದಾನದಲ್ಲಿ ಮೂಲ ಸ್ಥಳದಲ್ಲಿಯೇ ಚರ್ಮಕಾರರ ಲಿಡ್ಕರ್ ಅಂಗಡಿಗಳನ್ನು ನಿರ್ಮಿಸಿ ಬಡ ದಲಿತ ಕುಟುಂಬಗಳ ಜೀವನಕ್ಕೆ ದಾರಿ ಮಾಡಿಕೊಡಬೇಕೆಂದು ಈ ಮೂಲಕ ತಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಮಳಿಗೆಗಳ್ಗ ನಮ್ಮ ಡಿಪೋಗ ಏನೂ ಸಂಬಂಧ ಇಲ್ಲ, ಈ ಮಳಿಗೆಗಳಿಂದ ನಮ್ಮ ಡಿಪೋಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತೇಳಿ ಡಿಪೋ ಮ್ಯಾನೇಜರ್ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಜನ ಏನು ಲೀಡರ್ಶಿಪ್ ಯಾವ ಟೈಪ್ ಇದು ನಮ್ಮ ದಲಿತರ ಮೇಲೆ ಇವರು ಈ ಥರ ಮಾಡ್ತಾ ಇದ್ದಾರೆ, ಇದು ತುಂಬ ಅನ್ಯಾಯ ಅಂತ ಅನಿಸ್ತಾ ಇದೆ. ಈಗ ಕೆಲವೊಂದು ಜನ ದಲಿತ ಮುಖಂಡರು ಸೇರಿ ನಮ್ಗೆ ದಲಿತರ ಬಗ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಇಲ್ಲಿ ತಾಳಿಕೋಟೆಯಲ್ಲಿ ಕೆಲವು ಜನ ಹೇಳ್ತಾ ಇದ್ದಾರೆ, ಇಲ್ಲಿ ಸಮಗಾರ ಜನ ಎಲ್ಲೂ ಒಕ್ಕಟ್ಟಿಲ್ಲ, ಅವರು ನಮಗೂ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ನಾವು ಮುಂಚೆಯಿಂದ ಎಲ್ಲ ಕಡೆ ಪ್ರತಿ ಸತಿ ಎಲ್ಲ ಕಡೆ ನಾವು ಹೋಗಿ ಸಪೋರ್ಟ್ ಮಾಡ್ತೇವೆ. ಎಲ್ಲ ದಲಿತರ ಜೊತೆಗೆ ನಾವೆಲ್ಲ ಒಂದುಗೂಡಿ ಇಡೀ ರಾಜ್ಯದಲ್ಲಿ ಎಲ್ಲ ಒಂದುಗೂಡಿ ಅವ್ರ ಜೊತೆಗೆ ಹೋರಾಟ ಮಾಡ್ತೇವೆ ನಾವು. ಉದಾಹರಣೆ ಸದಾಶಿವ ಆಯೋಗ, ದಲಿತ ಸಂಘರ್ಷ ಸಮಿತಿದಾಗ ನಾವು ಬೆಂಗಳೂರಲ್ಲಿ ಆದರೆ ಸಹಿತ ಪ್ರತಿ ಜಿಲ್ಲಾ ತಾಲೂಕು ಆದ ಕೂಡಲೇ ನಾವೆಲ್ಲ ಭಾಗವಹಿಸ್ತೇವೆ. ಅಲ್ಲಿ ಭಾಗವಹಿಸಿದ್ರೆ ಸಹಿತ ಈಗ ಏನು ಹೇಳ್ತಾ ಇದ್ದಾರೆ ಅವರು, ಇವರು ಜನ ನಮ್ಮ ಜೊತೆಗೆ ಬರ್ತಾ ಇಲ್ಲ, ಹಾಗೆ ಈಗ ಏನೇನೋ ನಮ್ಮ ದಲಿತರ ಮೇಲೆ ಅಪವಾದ ಕೊಟ್ಟು ಆ ಬಂದಿದ್ದ ಬೆನಿಫಿಟ್ ದಲಿತರ ಬೆನಿಫಿಟ್ ಎಲ್ಲ ಅವ್ರು ತಿಂತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಾವೆಲ್ಲ ಅಂಬೇಡ್ಕರ್ ವಾದಿಗಳು, ಜೈ ಭೀಮ್ ಅನ್ನೋರು ಇಡೀ ರಾಜ್ಯದಾಗ ಇಡೀ ದೇಶದಾಗ ಅಂಬೇಡ್ಕರ್ ವಾದಿಗಳು. ಮತ್ತು ನಮ್ಮ ಒಂದು ಗುಂಪಿಗೆ ಅನ್ಯಾಯ ಆದ ಕೂಡಲೇ ಈ ಬೇರೆ ದಲಿತಗಳು ಬಂದು ಏನೋ ಹೆಲ್ಪ್ ಮಾಡ್ಲಿಕ್ಕೆ ಅಂದ್ರೆ ಇದು ತುಂಬ ಅನ್ಯಾಯ ಅಂತ ಅನ್ಸುತ್ತೆ. ಅದರ ಲಾಭ ತಗೊಂಡು ಈ ಮೇಲ್ಜಾತಿಯವರು ನಮ್ಮ ಮೇಲೆ ಅತಿ ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಹೋರಾಟ ಏನಿದೆಲ್ಲ ಇದೆಲ್ಲ ನಾವು 8 ದಿನದಿಂದ ನೋಡ್ತಾ ಬಂದಿದ್ದೆವು.
ಸ್ಟೇ ಆರ್ಡರ್ ಇದ್ದರೆ ಸಹಿತ ಅವ್ರು ಹೇಳ್ತಾರೆ, ನಮ್ಮ ತಾಳಿಕೋಟಿ ನಮ್ಮ ದಲಿತರು ಕೂಡ ಹೇಳ್ತಾರೆ, ಸ್ಟೇ ಆರ್ಡರ್ ಇದೆ, ನೀವು ಅಂಗಡಿಗಳು ಕಿತ್ತಬೇಡಿ, ತೆರವುಗೊಳಿಸಬೇಡಿ ಅಂದ್ರೆ ಸಹಿತ ಒಂದು ಇದರಿಂದ ಅವ್ರಿಗೆ ಮಾಡ್ಯಾರ ಮ್ಯಾಗ ಅದು ಏನು ಒಳಗಡೆ ಏನಿದೆ ಗೊತ್ತಿಲ್ಲ. ನಾವೆಲ್ಲ ಇಡೀ ರಾಜ್ಯ ಎಲ್ಲ ನಾವೆಲ್ಲ ಸಂಪರ್ಕ ಮಾಡಿದೆವು, ಹೋರಾಟ ಮಾಡಂತೂ ಹೇಳ್ತಾ ಇದ್ದೇವೆ. ನಾವೆಲ್ಲ ಸಪೋರ್ಟ್ ಇದೆ ಇಡೀ ರಾಜ್ಯದಿಂದ. ಆ ಹೋರಾಟಕ್ಕೆ ಸಪೋರ್ಟ್ ನಾವು ಬಂದು ಎಲ್ಲ ಭಾಗವಹಿಸ್ತೇವೆ. ಇವತ್ತಾಗಿದ್ದು ಸಾಮಾನ್ಯ ಇದು. ಇನ್ನು ಬರುವ ದಿನಗಳಲ್ಲಿ ಅಂತ ತೀವ್ರ ಹೋರಾಟ ಆಗುತ್ತೆ. ನಾವು ಏನಾದರೂ ಅಂತೂ ನಾವು ತೋರಿಸ್ಕೊಡ್ತಾ ಇದ್ದೇವೆ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್, ಜೈ ಹರಳಯ್ಯ.